ಭೂಮಿ ಮತ್ತು ವಸತಿ ವಂಚಿತರ ಹೋರಾಟಕ್ಕೆ ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿಗೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕೇ ಬೇಕು, ಬೇಕೇ ಬೇಕು. ಫಿಫ್ಟಿ ಸೆವೆನ್ ಫಾರಂ ಹಾಕಿಕೊಂಡಿರ್ತಕ್ಕಂಥ ಫಲಾನುಭವಿ, ಫಿಫ್ಟಿ ಸೆವೆನ್ ಫಾರಂ ಹಾಕಿಕೊಂಡಿರ್ತಕ್ಕಂಥ ಫಲಾನುಭವಿಗಳಿಗೆ ಪಟ್ಟಣ ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ?
ಅದೇ ಹೇಳ್ದೆ ಕೇಳೋರು.
ಬಡವರಿಗೆ ಭೂಮಿ, ಬಡವರಿಗೆ ಭೂಮಿ ಒಕ್ಕಲು ಎಬ್ಬಿಸಲೇಬಾರದು. ಬೇಕೇ ಬೇಕು, ಬೇಕೇ ಬೇಕು.
ಅಂತ ಒಬ್ಬ ಆ, ನಾನು ಒಬ್ಬ ಸಾಗುವಳಿದಾರರಾಗಿದ್ದು ಈ ಒಂದು ಈ ಇವತ್ತೇನು ಸರ್ಕಾರ ಏನು ನಮ್ಮ ಪೊಲೀಸ್ ಗ್ರೌಂಡು ಅದು ಅಂತ ಇದು ಅಂತೇಳಿ ನಮ್ಮ ಗ್ರಾಮಕ್ಕೆ ಬಂದು ಸರ್ವೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಖಂಡನೀಯವಾಗಿ ನಾವೆಲ್ಲ ಕುರುಬದೊಡ್ಡಿ ಗ್ರಾಮದ ಎಲ್ಲ ನಿವಾಸಿಗಳು ನಾವು ಖಂಡನೆ ಖಂಡಿಸ್ತೀವಿ ಇದನ್ನು. ಯಾಕಂತಂದರೆ ನಾವು ನೂರು ವರ್ಷಗಳಿಂದ ಅಲ್ಲಿ ಜೀವನ ಮಾಡಿ ಜೀವನ ಆಧಾರಕ್ಕೆ ಅದು ಎಷ್ಟು ಬೇಕು ಭೂಮಿ, ಇಷ್ಟು ಎರಡು ಎಕರೆ, ಒಂದು ಎಕರೆ, ಮೂರು ಎಕರೆ ಇಷ್ಟು ಜಾಗ ಇಟ್ಕೊಂಡು ತಲ ತಲಾಂತರಗಳಿಂದ ನಮ್ಮ ತಾತ ಮುತ್ತಾತ ಅಜ್ಜಗಳಿಂದ ನಾವು ಅದನ್ನು ಭೂಮಿ ಸಾಗುವಳಿ ಮಾಡ್ಕೊಂತ ಬರ್ತಾ ಇದ್ದೀವಿ. ಇಲ್ಲಿವರೆಗಾದರೂ ನಮಗೆ ಭಾಳ ಮಂದಿಗೆ ಸಾಗುವಳಿ ಚೀಟಿ ಕೊಟ್ಟಿಲ್ಲ. ಮತ್ತು ಅದರಲ್ಲಿ ನಮಗೆ ಕಮಿಟಿ ಮಾಡಿ ನಮಗೆ ಸಾಗುವಳಿ ಚೀಟಿಯಲ್ಲಿ ಯಾರಿಗೂ ಒಂದು ಆಧಾರ ಸಹಿತ ನಮಗೆ ನೀಡಿಲ್ಲ. ಇದು ಬಹಳ ಖಂಡನೀಯ ಸರ್ಕಾರದ್ದು. ಇಷ್ಟುವರೆಗಾದರೂ ನಮಗೆ ಅರ್ಜಿ ಫಿಫ್ಟಿ ಹತ್ತು ನಂಬರ್ ಅರ್ಜಿ ನಂಬರ್ ಹತ್ತು, ಐವತ್ತು, ಐವತ್ತೇಳು, ಐವತ್ತ್ಮೂರು ಈ ಅರ್ಜಿಗಳು ಹಾಕಿದರೂ ಸಹ ಯಾವುದೇ ರೀತಿಯಿಂದ ನಮ್ಮ ರೈತರಿಗೆ ನ್ಯಾಯ ಸಿಕ್ಕಿಲ್ಲ. ಇದು ಬಹಳ ದುರಂತವಾದ ವಿಷಯ ಅಂತ ಹೇಳ್ಬೋದು. ಯಾಕಂತಂದ್ರೆ ತಾತ ಮುತ್ತಾತಂತಗಳು ಮಾಡ್ಕೊಂಡು ಬಂದಿರತಕ್ಕಂಥ ಈ ಭೂಮಿಯನ್ನು ಅದು ಎರಡು ಎಕರೆ, ಒಂದು ಎಕರೆ, ಮೂರು ಎಕರೆ, ಅದರಲ್ಲಿ ಎಲ್ಲ ಎಸ್ ಸಿ ಎಸ್ ಟಿ ಜನಾಂಗದವರು, ಮತ್ತೆ ಯಾರು ಮತ್ತೆ ಭೂಮಿ ಇಲ್ಲಾರ್ದವರು, ದೊಡ್ಡ ದೊಡ್ಡ ರೈತರು ಅಲ್ಲ, ಸಣ್ಣ ಸಣ್ಣ ರೈತರು. ಅಂಥ ರೈತರು ಈ ಒಂದು ಸರ್ಕಾರ ಏನು ತ- ಬಂದು ಕಾಶಿ ನಾವು ಪೊಲೀಸ್ ಗ್ರೌಂಡು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಬಂದಿದ್ದು ಬಹಳ ನಮಗೆ ದುಃಖಕರ ವಿಷಯವಾಗಿದೆ. ಇದನ್ನು ನಾವು ಎಲ್ಲರೂ ಈ ಒಂದು ರೀತಿ ಇವತ್ತು ಮೊದಲನೇದಾಗಿ ನಾವು ಮೆಮೊರಂಡಮ್ ಕೊಟ್ಟುವುದರ ಮುಖಾಂತರ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ನಾವು ಹಮ್ಮಿಕೊಳ್ಳೋಕ್ಕೆ ಸಿದ್ಧರಾಗಿದ್ದೇವೆ. ಇದನ್ನು ನಾವು ಅವರು ಕೈ ಬಿಡಬೇಕು. ದಯವಿಟ್ಟು ಆ, ಈ ಕೈ ಬಿಟ್ಟು ನಮ್ಮ ರೈತರಿಗೆ ಒಂದು ಸಾಗುವಳಿದಾರರಾಗಿ ಅದಕ್ಕೆ ಹದ್ದುಬಸ್ತು ಕೊಟ್ಟು ಅವರಿಗೆ ಆ, ಆಧಾರಗಳನ್ನು ನೀಡಬೇಕಂತ ನಾನು ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ಈ ಒಂದು ಆದೇಶವನ್ನು ಅವರು ಹಿಂದಕ್ಕೆ ತೆಗೆದುಕೊಂಡು ನಮ್ಮ ರೈತರಿಗೆ ನ್ಯಾಯ ಒದಗಿಸಿಕೊಡ್ಬೇಕಂತ ನಾನು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೀನಿ.
ಸಂಗಾತಿಗಳೇ,
ಇವತ್ತು ರಾಯಚೂರು ಜಿಲ್ಲೆಯ ಏನು ರಾಯಚೂರು ಹೋಬಳಿಯಲ್ಲಿ ಬರ್ತಕ್ಕಂಥ ಕುರುಬಗಡ್ಡಿ ಗ್ರಾಮದಲ್ಲಿ ಏನು ಜಿಲ್ಲಾಡಳಿತ ಮತ್ತು ಸರ್ಕಾರ ಎರಡು ಸೇರಿಕೊಂಡು ಒಂದು ಪೊಲೀಸ್ ಮೈದಾನಕ್ಕಾಗಿ ಮತ್ತು ಪೊಲೀಸ್ ವಸತಿಗಾಗಿ ಸರ್ಕಾರ ಭೂಮಿಯನ್ನು ವಶಪಡಿಸಿಕೊಳ್ಳಲಿಕ್ಕೆ ಮುಂದಾಗಿದ್ದಾರೆ. ಇದನ್ನು ಈ ನಡೆಯನ್ನು ಊರಿನ ಗ್ರಾಮಸ್ಥರು ಸಹಿತ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು ಕೊಡಲಿಕ್ಕೆ ಬಂದಿದ್ದಾರೆ. ಈ ನಡೆಯನ್ನು ಖಂಡಿಸಿ ಇವತ್ತು ಹೋರಾಟ ಮಾಡಕತ್ತಿದ್ದಾರೆ. ಇವತ್ತು ಈಗಾಗಲೇ ಆಲ್ರೆಡಿ ಏನಪ್ಪ ಅಂದರೆ ಕೆ I D B ಕೈಗಾರಿಕಾ ಪ್ರದೇಶ ಅಭಿವೃದ್ಧಿಗಾಗಿ ಅಂತ ಹೇಳಿ ಕೇಸಿ ಸುಮಾರು ಮುನ್ನೂರು ಎಕರೆಯಷ್ಟನ್ನು ಭೂಮಿಯನ್ನು ವಶಪಡಿಸಿಕೊಳ್ಳಕ್ಕೆ ಮುಂದಾಗಿದ್ದಾರಂತ. ಆ ಜೊತೆಯಲ್ಲಿ ಸಹಿತ ಇವತ್ತೇನಪ್ಪ ಸರ್ಕಾರ ಇಲ್ಲಿನ ಜಿಲ್ಲೆಯ ಜಿಲ್ಲಾಡಳಿತ ಸಹಿತ ಒಂದು ಪೊಲೀಸ್ ಮೈದಾನಕ್ಕಾಗಿ ಏನು ಸರ್ಕಾರವ ಸರ್ಕಾರದ ಭೂಮಿಯನ್ನು ಗೈರಾಣ ಭೂಮಿಯಲ್ಲಿ ವಶಪಡಿಸಿಕೊಳ್ಳುವುದರ ಮುಖಾಂತರ ಜನರಿಗೆ ಅನ್ಯಾಯ ಮಾಡಕತ್ತಿದ್ದಾರೆ. ಯಾಕಂದರೆ ಈಗಾಗಲೇ ಈಗಾಗಲೇ ನಮ್ಮ ಸುಮಾರು ಎಪ್ಪತ್ತೆಂಬತ್ತು ವರ್ಷಗಳಿಂದ ಜನರು ಅಲ್ಲೇ ಸಾಗುವಳಿ ಮಾಡಿಕೊಂಡು ಉಳಿವು ಮಾಡಿಕೊಂಡು ಜೀವನ ಬದುಕು ನಡೆಸಿದ್ದಾರೆ. ಇಂಥ ಸಂದರ್ಭದಲ್ಲಿ ಅವ್ರನ್ನ ಒಕ್ಕಲೆಬ್ಬಿಸ್ಕೇಸಿ ಆ ಒಕ್ಕಲೆಬ್ಬಿಸಿ ತಮಗೆ ಬೇಕಾಗಿರ್ತ ಭೂಮಿಯನ್ನು ಕಬಳಿಸುವುದು ಒಂದು ದೊಡ್ಡ ದುರಂತ, ಜನರಿಗೆ ಅನ್ಯಾಯ ಮಾಡ್ತಕ್ಕಂಥದ್ದು ಒಂದು ಅನ್ಯಾಯ ಆಗ್ತದ. ಇದನ್ನ ಜನ ತೀವ್ರವಾಗಿ ಖಂಡನೆ ಮಾಡ್ತಿದ್ದಾರೆ. ಯಾಕಂದ್ರೆ ಈ ಭೂಮಿಯನ್ನು ಒಕ್ಕಲೆಬ್ಬಿಸಬಾರ್ದು ಅಂತ ಸುಪ್ರೀಂ ಕೋರ್ಟ್ ಆದೇಶ ಐತೆ. ಹಂಗಾಗಿ ಈ ಸರ್ಕಾರ ಆದೇಶ ಪಾಲಿಸಬೇಕಾಗಿದೆ. ಜನರಿಗೆ ಪರ್ಯಾಯ ಭೂಮಿ ಒದಗಿಸಿಕೊಡ್ಲೇಬೇಕಾಗಿದೆ. ಯಾಕಂದ್ರೆ ಜನ ಆ ಭೂಮಿಯಲ್ಲಿ ಬದುಕು ಕಟ್ಟಿಕೊಂಡಿದ್ದಾರೆ, ಮಕ್ಕಳು ಮರಿಗಳು ಭೂಮಿಯನ್ನು ನಂಬಿಕೊಂಡು ಜೀವನ ಮಾಡ್ತಿದ್ದಾರೆ. ಹಂಗಾಗಿ ಆ ಬದುಕಿಗೆ ಆಸರಾಗಿರ್ತಕ್ಕ ಭೂಮಿಯನ್ನು ಕಸ್ಕೊಂಡ್ರೆ ಆ ಜನ ಎಲ್ಲಿಗೆ ಹೋಗ್ಬೇಕಂತ ಪ್ರಶ್ನೆ ಬಂದಿದೆ. ಹಾಗಾಗಿ ಇಲ್ಲಿನ ಜಿಲ್ಲಾಡಳಿತ ಮತ್ತು ಸರ್ಕಾರ ಸ್ಥಳೀಯ ಜನಪ್ರತಿನಿಧಿಗಳಾಗಿರ್ಬೋದು ತಕ್ಷಣ ಈ ಕ್ರಮವನ್ನು ಕೈ ಈ ಕ್ರಮವನ್ನು ತೆಗೆದುಕೊಳ್ಳೋಕೆ ಮುಂದಾಗಬೇಕಾಗಿದೆ. ಯಾಕಂದ್ರೆ ಜನರಿಗೆ ಒಂದು ಪರ್ಯಾಯ ಭೂಮಿ ಕೊಡಲೇಬೇಕು. ಯಾಕಂದ್ರೆ ಇವರು ಒಂದು ವೇಳೆ ಭೂಮಿಯನ್ನು ಪರ್ಯಾಯವಾಗಿ ಭೂಮಿ ಒದಗಿಸದೇ ಇದ್ದಲ್ಲಿ ನಾವು ನಮ್ಮ ಭೂಮಿ ಅಂತೇಳಿ ನಾವೊಂದು ಬೋರ್ಡ್ ಹಾಕ್ಕೊಂಡು ಕೇಸಲ್ಲಿ ಕುಂತ್ಕೋಬೇಕಾಗ್ತದ. ಈ ಭೂಮಿ ಬಿಟ್ಕೊಡೋದಿಲ್ಲ. ನಮ್ಮೂರು ಭೂಮಿ ನಮಗೆ ಬೇಕು, ನಮ್ಮೂರು ಭೂಮಿ ನಮಗೆ ಬೇಕಂತಕ್ಕಂಥ ಒಂದು ಘೋಷಣೆ ಕೂಗ್ತೀವಿ. ಯಾಕಂದ್ರೆ ಅದು ಭೂಮಿ
ಹೋರಾಟ ಸಮಿತಿಯ ಕುರುಬದೊಡ್ಡಿ ಆಂಜನೇಯ, ಜಿಲ್ಲಾ ಸಂಚಾಲಕ. ಈ ಕುರುಬದೊಡ್ಡಿ ಗ್ರಾಮದಲ್ಲಿ ಸರ್ಕಾರ ಭೂಮಿ ತೊಂಬತ್ತು ಎಕರೆ ಐತಂತ ನಮ್ಮ ಪೊಲೀಸ್ ಗ್ರೌಂಡ್ ಮಾಡಬೇಕು, ಅದು ಮಾಡಬೇಕಂತ ಈ ಸರ್ಕಾರದವರು ಬಂದಾರ. ಅಲ್ಲಿನ ರೈತರು, ಬಡ ರೈತರು ಭಾಳಷ್ಟು ವರ್ಷಗಳಿಂದ, ಮಿನಿಮಮ್ ಒಂದು ನೂರು ವರ್ಷಗಳಿಂದ ನಮ್ಮ ತಾತ ಮುತ್ತಾತಲಿಂದ ಅಲ್ಲಿ ಉಳಿ ಉಳಿ ಮಾಡ್ಕೊಳಕತ್ತಾರ, ಸಾಗುವಳಿ ಮಾಡಕತ್ತಿದಾರ. ಆದರೂ ಇವತ್ತು ನಮ್ಮ ಬೇಕು ನಮ್ಮ ಭೂಮಿಗೆ ಅಂತ ಇವತ್ತು ಬಂದಾರ. ಅಲ್ಲಿ ಬೋರ್ವೆಲ್ಲು ಒಳೆ ಮಾಡಿಕೊಂಡು ವರ್ಷಾನುಗಟ್ಲು ಜೀವನ ಸಾಧನೆ ಮಾಡಕತ್ತಾರ. ಮತ್ತು ಇನ್ನೊಂದು ಕೆ ಆರ್ ಡಿ ಬಿಗೆ, ಕೆ ಐ ಡಿ ಬಿಗೆ ಒಂದು ಮುನ್ನೂರು ಎಕರೆ ಹೋಗ್ಯದ, ಇದೊಂದು ನೂರು ಎಕರೆ, ಮತ್ತು ಅದು ಮುನ್ನೂರು ಎಕರೆ, ಇದೊಂದು ನೂರು ಎಕರೆ ಹೋದರೆ ನಮ್ಮ ಊರೆಲ್ಲ ಕಾಲಾಗ್ಬಿಡ್ತದ. ನಾವು ಎಲ್ಲ ಜೀವನ ಸಾಗಬೇಕಂದ್ರೆ ನಮ್ಮ ಊರಿನವ್ರಿಗೆಲ್ಲ ಚಿಂತೆ ಬಿದ್ದು ಬಿದ್ದು ಬಿಟ್ಟದ. ಎಲ್ಲಿ ವಲಸೆ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು ಅನ್ನೋದು ನಮಗೆ ಆಲೋಚನೆ ಈ ಬರ್ದಂಗೆ ಮಾಡ್ಬಿಟ್ರು ಮಾಡಕತ್ತಾರ ಈ ಸರ್ಕಾರದವರು. ಇದು ನಮ್ಮ ಸರ್ಕಾರದವ್ರ ಕತ್ರ
ಎದ್ರ ಸಲುವಾಗಿ
ಏನು ಪೊಲೀಸ್ ಗ್ರೌಂಡು ಬೇಕು ಅನ್ನೋ ಅನ್ನೋದು ಬಂದಾರ. ಕೋರ್ಟ್ರಸ್ಸು ಪೊಲೀಸ್ ಗ್ರೌಂಡು ಇನ್ನೂ ಸ ಖಾಲಿ ಮಾಹಿತಿ ನೋಟಿಸ್ ಬಂದಿಲ್ಲ.
ಆ, ತಹಸೀಲ್ದಾರ್ಗಳು, ಆರ್ ಐಗಳು ನಮ್ಮೂರಿಗೆ ಬಂದು ಸರ್ವೆ ಮಾಡ್ಕೊಂಡು ಹೋಗ್ಯಾರ ನೋಡ್ಕೊಂಡು. ಅದಕ್ಕೆ ನಾವು ಮು- ಮುಂದಾಗಿ ಅವ್ರಿಗೆ ಮೆಮೊರಾಂಡಮ್ ಕೊಡಕತ್ತೀವಿ.
ತಮ್ಮ ಹೆಸರಣ್ಣ?
ನನ್ನ ಹೆಸರು ಆಂಜನೇಯ ಕುರುಬ್ದೊಡ್ಡಿ.